ಸಮಾಜೋದ್ಧಾರ ಸಾರ್ವಜನಿಕರ ಒಷ್ಟಿಕರಣ ಕುಂದುಕೊರತೆಗಳ ಸಭೆಗಳನ್ನು ಆಯೋಜಿಸುವುದರ ಜೊತೆಗೆ ಸಾರ್ವಜನಿಕರ ಸುರಕ್ಷತೆ ಗಳಿಗೆ ನೀಡಿದ ನಿರ್ಧಾರದ ತದ ಕಡೆಯಿಂದ ಪರಿಹಾರಗಳನ್ನು ಕೊಡುವಂತಹ ಪ್ರಯತ್ನ ಕಾರ್ಯಕ್ರಮ ಸರ್ವಗ್ಯಾಸ್ ಮಾಡ್ತೀವಿ ಅದರ ಜೊತೆಗೆ ಅಕ್ಟೋಬರ್ ತಿಂಗಳದಲ್ಲಿ ಹಾಸನಬ್ಬ ಉತ್ಸವ ಹಾಸನ ಜಿಲ್ಲೆಗೆ ಬಹಳ ಪ್ರತಿಷ್ಠಿತ ಕಾರ್ಯಕ್ರಮ ರಾಜ್ಯದ ಮೂರು ಮೂರೆಯಿಂದ ಲಕ್ಷಾಂತರ ಜನ ಬಂದು ಭಾಗವಹಿಸತಕ್ಕಂತಹ ಹಾಸನ ಉತ್ಸವ ಅದರ ಪೂರ್ವ ಸಿದ್ಧತೆ ಸಭೆಯನ್ನು ಕೂಡ ಹಮ್ಮಿಕೊಂಡಿದ್ದೇವೆ ಹಾಸನ ಹಬ್ಬ ಉತ್ಸವ ಈ ವರ್ಷ ಅಕ್ಟೋಬರ್ ಹತ್ತನೇ ತಾರೀಕಿನಿಂದ ಅಕ್ಟೋಬರ್ ಇಪ್ಪತ್ತ ಎರಡನೇ ತಾರೀಕಿನವರೆಗೆ ದಿನಾಂಕ ನಿಗದಿಯಾಗಿದೆ ಕಳೆದ ವರ್ಷ ಸುಮಾರು ಇಪ್ಪತ್ತು ಲಕ್ಷ ಪ್ರವಾಸಿಗರು ಭಕ್ತಾದಿಗಳು ಬಂದು ಹಾಸನ ಮಹೋತ್ಸವದಲ್ಲಿ ಭಾಗವಹಿಸಿದ್ದಾರೆ ದರ್ಶನ ಪಡೆದಿದ್ದಾರೆ ಈ ವರ್ಷ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ ಇದು ಒಂದು ರೀತಿಯ ಬಹಳ ಗೌರವದ ವಿಷಯ ಮತ್ತು ಪ್ರತಿಷ್ಠೆಯ ಕಾರ್ಯಕ್ರಮ ಇಷ್ಟು ಲಕ್ಷಾಂತರ ಜನ ಸುಮಾರು ಹತ್ತು ದಿನಗಳ ಅವಧಿಯಲ್ಲಿ ಹಾಸನಕ್ಕೆ ಅರುವಂತಹದ್ದು ಅವರನ್ನ ಬಂದವರಿಗೆ ಒಳ್ಳೆ ರೀತಿಯಲ್ಲಿ ಸೌಕರ್ಯ ಆಗಬೇಕು ಆದಷ್ಟು ವ್ಯವಸ್ಥಿತವಾಗಿ ದರ್ಶನ ಆಗಬೇಕು ಮತ್ತು ಯಾರಿಗೂ ಕೂಡ ಕಿರಿಕಿರಿ ಆಗದ ಹಾಗೆ ಈ ಕಾರ್ಯಕ್ರಮವನ್ನ ನಡೆಸಲಿಕ್ಕೆ ಬೇಕಾದಂತಹ ಎಲ್ಲ ಪೂರ್ವ ಸಿದ್ಧತೆಯನ್ನ ತೆಗೆದುಕೊಳ್ಬೇಕು ಅಂತ ನಾನು ಜಿಲ್ಲಾಡಳಿತಕ್ಕೆ ಸೂಚನೆಯನ್ನ ಕೊಟ್ಟಿದ್ದೇನೆ ಜಿಲ್ಲಾಡಳಿತವೂ ಕೂಡ ಇದಕ್ಕೆ ಬೇಕಾದಂತ ಎಲ್ಲ ತಯಾರಿಯನ್ನ ಈಗಾಗಲೇ ಆರೋಪ ಮಾಡಿದ್ದಾರೆ ಅವ್ರ ಜೊತೆಗೆ ನಾನು ಬೆಂಗಳೂರಿನಲ್ಲಿ ಈಗಾಗಲೇ ಒಂದು ಸಭೆ ಮಾಡಿ ಒಂದು ಎರಡನೇ ಸಭೆಯನ್ನ ಇಲ್ಲಿ ನಡೆಸಿದ್ದೇವೆ ಕಳೆದ ವರ್ಷ ಹಿಂದಿನ ವರ್ಷದಿಂದ ನಾವು ಗಮನಿಸ್ತಾ ಇದ್ದೇವೆ ಜನ ಬರುವಂತ ಬಹಳ ವರ್ಷದಿಂದ ವರ್ಷಕ್ಕೆ ಬಹಳ ಹೆಚ್ಚಳ ಆಗ್ತಾ ಇದೆ ಸೊ ಈ ಹಿನ್ನೆಲೆಯಲ್ಲಿ ಬಹಳ ಎಚ್ಚರಿಕೆಯಿಂದ ಈ ಕಾರ್ಯಕ್ರಮವನ್ನ ನಿರ್ವಹಣೆ ಮಾಡಬೇಕಾಗಿದೆ ಯಾವ ರೀತಿಯಲ್ಲಿ ತೊಂದರೆ ಆಗದ ಹಾಗೆ ಕೊಂಡ್ಕೊಳ್ಳಲು ಭದ್ರತೆಯನ್ನ ಕಾಪಾಡ್ತಕ್ಕಂತಹದ್ದು ಒಂದು ಕಡೆ ಆದ್ರೆ ಬಂದ ಜನಗಳಿಗೆ ಆದಷ್ಟು ಸರಾಗವಾಗಿ ದರ್ಶನ ಆಗುವಂತೆ ನೋಡ್ಕೊಳ್ಳುವಂತ ನಮ್ ಜವಾಬ್ದಾರಿ ಇದೆ ಮತ್ತು ಈ ವರ್ಷ ನಾನು ಹೇಳಿದ್ದೇನೆ ಇಷ್ಟು ಲಕ್ಷ ಜನ ಬಂದಾಗ ನಾವು ಬಂದಂತವರು ಒಂದು ದಿನ ಪೂರ್ತಿ ಘೋಷ ಹಾಸನಲ್ಲಿ ಇರ್ತಾರೆ ಅವರಿಗೆ ನಾನಾ ರೀತಿಯ ಬೇರೆ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಅವರನ್ನ ತೊಡಗಿಸ್ಕೊಂಡು ಅವರ ಭೇಟಿ ಸಂಪದ್ಭರಿತವಾಗಿರ್ಬೇಕು ರಿಚ್ ಎಕ್ಸ್ಪೀರಿಯನ್ಸ್ ಆಗ್ಬೇಕು ಅವರಿಗೆ ಆ ಉದ್ದೇಶದಿಂದ ಕೆಲವು ಕಲಾ ತಂಡಗಳನ್ನ ರಾಜ್ಯದ ಬೇರೆ ಬೇರೆ ಕಡೆಯಿಂದ ಕರೆಸಿ ಕೆಲವು ದಿನ ಬೆಳಿಗ್ಗೆ ಆಗಲಿ ಸಾಯಂಕಾಲ ಆಗಲಿ ಕಲಾ ಪ್ರದರ್ಶನಗಳನ್ನ ವ್ಯವಸ್ಥೆ ಮಾಡಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬಂದಂತವರು ಕುಟುಂಬ ಸಮೇತರಾಗಿ ಸ್ನೇಹಿತರ ಸಮೇತರಾಗಿ ಅವರು ಒಂದು ಒಳ್ಳೆ ಅನುಭವವನ್ನ ಪಡೆದುಕೊಂಡು ಹೋಗ್ಬೇಕು ಆ ರೀತಿಯಾಗಿ ಅವರ ಅನುಭವ ಸಂಪದ್ಭರಿತವಾಗಿರ್ಬೇಕಾದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದರ ಜೊತೆಗೆ ಸ್ಥಳೀಯರಿಂದ ತಯಾರಿಸಲ್ಪಟ್ಟ ಉತ್ಪನ್ನಗಳ ಮಾರಾಟ ಮಳಿಗೆಗಳು ಮತ್ತು ಆಹಾರ ತಿಂಡಿ ಅಂಗಡಿಗಳು ಇವೆಲ್ಲವನ್ನು ಕೂಡ ಮಾಡಬೇಕು ಅಂತ ಅವರಿಗೆ ಸಲಹೆ ಕೊಟ್ಟಿದ್ದೇನೆ ಮತ್ತು ಅವರು ಜಿಲ್ಲಾಡಳಿತ ವತಿಯಿಂದ ಈ ವರ್ಷ ಎಲ್ಲಿ ಟೂರಿಸಂ ಮಾಡಬೇಕು ಅಂತ ಅವರು ಕೂಡ ಒಂದು ಪ್ರಯತ್ನದಲ್ಲಿ ಇದ್ದಾರೆ ಸೊ ಈ ರೀತಿಯಾಗಿ ಒಟ್ಟಾರೆ ಬಹಳ ಅಚ್ಚುಕಟ್ಟಾಗಿ ಈ ವಾಸನಪ್ಪ ಉತ್ಸವವನ್ನ ಮಾಡುವ ತಯಾರಿಯನ್ನ ಜಿಲ್ಲಾಡಳಿತ ಮಾಡಿಕೊಳ್ತಾ ಇದೆ ಇದರಲ್ಲಿ ಒಂದು ನಾನು ಎಲ್ಲಾ ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದ್ದೇನೆ ಅವರು ಕೂಡ ಅದನ್ನೇ ಧ್ವನಿ ಅವರ ಧ್ವನಿನೂ ಅದೇ ಆಗಿದೆ ಕಳೆದ ವರ್ಷ ಎಲ್ಲಾರು ಚೆನ್ನಾಗಿ ಇಲ್ಲಿ ಈ ಐ ಪಿ ಬಾಸುಗಳು ಯಥವಾ ತತ್ವ ವಿ ಐ ಪಿಗಳಂತೇಳಿ ಬಂದು ಜನ ಸಾಮಾನ್ಯ ಜನಸಾಮಾನ್ಯರಿಗೆ ಅದರಿಂದ ಬಹಳ ಕಿರಿಕಿರಿ ಆಗಿರುವಂತಾದ್ರು ಮತ್ತು ಸ್ಥಳೀಯರಿಗೂ ಕೂಡ ಅದರಿಂದ ಬಹಳ ಹಿರುಸು ಪುರುಸ ಅದೊಂದನ್ನ ಸರಿ ಮಾಡಿಕೊಳ್ಳೇಬೇಕು ಅಂತ ಎಲ್ಲಾ ಜನಪ್ರತಿನಿಧಿಗಳು ಧ್ವನಿಗೊಳಿಸಿದ್ದಾರೆ ಹಾಗಾಗಿ ನಾನು ಜಿಲ್ಲಾಡಳಿತಕ್ಕೆ ನಾನು ಕೂಡ ಸಲಹೆಯನ್ನ ಕೊಟ್ಟಿದ್ದೇನೆ ದಿನ ಪೂರ್ತಿ ವಿ ಐ ಪಿಗಳಿಗೆ ಕ್ಲಾಸುಗಳನ್ನ ಕೊಡುವಂತದ್ರಿಂದ ನಿಜವಾಗಿ ಸಾರ್ವಜನಿಕರಿಗೆ ಬಹಳ ಅದು ಅಗೌರವ ಆಗುತ್ತೆ ಮತ್ತು ಅನಾನುಕೂಲ ಆಗುತ್ತೆ ಹಾಗಾಗಿ ಅನಿವಾರ್ಯ ಇದ್ದಂತ ಪ್ರಸಂಗದಲ್ಲಿ ದಿನದಲ್ಲಿ ಒಂದು ಎರಡು ಗಂಟೆ ಅಥವಾ ಮೂರು ಗಂಟೆಗೆ ಮಾತ್ರ ಈ ಗೋಲ್ಡ್ ಕಾರ್ಡ್ ಅಂತ ಅವ್ರು ಏನ್ ಮಾಡಿ ಮಾಡಬೇಕು ಅಂತ ಹೊರಟಿದ್ದಾರೆ ಅದಕ್ಕೆ ದಿನದಲ್ಲಿ ಒಂದು ಮೂರು ಗಂಟೆ ಮಾತ್ರ ಸಮಯ ನಿಗದಿ ಮಾಡಬೇಕು ದಿನ ಪೂರ್ತಿ ಬಿಡಬಾರದು ಅದಕ್ಕೆ ಸೊ ಯಾರಾದ್ರೂ ಬರ್ಬೇಕಿದ್ರೆ ಅವ್ರು ಆ ಅವಧಿಯಲ್ಲಿ ಬಂದು ಬೇಕಂದ್ರೆ ಪಡ್ಕೊಂಡು ಹೋಗ್ಲಿ ಯಾಕಂದ್ರೆ ನಮ್ಮ ವ್ಯವಸ್ಥೆಯಲ್ಲಿ ಇವೆಲ್ಲ ನಮ್ಗೆ ಒಂದು ರೀತಿ ಈ ನಮ್ ಸಂಸ್ಕೃತಿ ಆಗ್ಬಿಡಿದೆ ಇವೆಲ್ಲ ವಿ ಎನ್ ಪಿ ಕಲ್ಚರ್ ಅನ್ನ ನಾವು ಸಂಪೂರ್ಣವಾಗಿ ಕಿಟ್ಟಾಕೂ ಕಷ್ಟ ಆದ್ರೆ ಇದ್ರೆ ಪ್ರತಿ ರೀತಿಯಿಂದ ಒಂದು ಲಿಮಿಟ್ ಅಲ್ಲಿ ಇರಬೇಕು ಒಂದು ದಿನದಲ್ಲಿ ಒಂದು ಮೂರ್ ಗಂಟೆ ಒಳಗಡೆ ಇರಬೇಕು ಹಾಗೆ ಏನು ಪ್ರೋಟೋಕಾಲ್ ಅಂತ ಹೇಳಿ ಮಂತ್ರಿಗಳು ಇರುವಂತವ್ರು ನ್ಯಾಯಮೂರ್ತಿಗಳು ಇರುವಂತವ್ರು ದಿನದಲ್ಲಿ ಯಾವಾಗ ಬೇಕಾದ್ರೂ ಬರ್ಬೇಕು ಬರ್ಬೋದು ಯಾವಾಗ ಬಂದ್ರು ಕೂಡ ಅವರಿಗೆ ಎಸ್ಕಾರ್ಡ್ ಸಮೇತ ಗಾಡಿಯನ್ನ ದೇವಸ್ಥಾನದವರೆಗೂ ಹೋಗ್ಬೇಕು ಇದರಿಂದ ಪೊಲೀಸ್ನವ್ರಿಗೂ ಬೇರೆ ಕೆಲಸ ಮಾಡಕ್ ಆ ಜನಗೂ ಕೂಡ ಇದರಿಂದ ತೊಂದರೆ ಹಾಗಾಗಿ ನಾನು ಸಲಹೆಯನ್ನ ಕೊಟ್ಟಿದ್ದಾರೆ ಅದಕ್ಕೂ ಕೂಡ ಈ ಪ್ರೋಟೋಕಾಲ್ ಅಂದ್ರೆ ಮಂತ್ರಿಗಳು ಶಾಸಕರು ಮತ್ತು ನ್ಯಾಯಮೂರ್ತಿಗಳು ಈ ತರ ಅದಕ್ಕೆ ಮೇಲ್ಪಟ್ಟಂತವ್ರು ಬರುವಾಗ ದಿನದಲ್ಲಿ ಅದಕ್ಕೂ ಒಂದು ಎರಡು ಗಂಟೆ ಮಾತ್ರ ನಿಗದಿ ಮಾಡಿ ಆ ಎರಡು ಗಂಟೆಯಲ್ಲಿ ಮಾತ್ರ ಅವರಿಗೆ ಸೌಲಭ್ಯ ಮಾಡಿಕೊಳ್ತಕ್ಕಂಥದ್ದು ಮತ್ತು ಅವರ ಗಾಡಿ ದೇವಸ್ಥಾನದವರೆಗೆ ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ ಅವ್ರಿಗೆಲ್ಲಾದ್ರೂ ಒಂದು ಲೊಕೇಶನ್ ಅನ್ನ ಫಿಕ್ಸ್ ಮಾಡಿ ಅವರ ಸ್ವಂತ ಗಾಡಿಯಲ್ಲಿ ಅಲ್ಲಿಗೆ ಬಂದು ಅಲ್ಲಿಂದ ನಮ್ಮ ಗವರ್ಮ ಒಂದು ಟಿ ಟಿ ಗಾಡಿಯನ್ನ ಅರೇಂಜ್ ಮಾಡಿ ಅದ್ರಲ್ಲಿ ಕರ್ಕೊಂಡು ಬಂದು ದರ್ಶನ ಮಾಡಿಸಿ ವಾಪಸ್ ಕರ್ಕೊಂಡು ಹೋಗಿ ಅವರ ಗಾಡಿ ಒಳಗೆ ಬಿಡ್ತಕ್ಕಂತ ಒಂದು ಸಲಹೆಯನ್ನ ಕೊಟ್ಟಿದ್ದೇನೆ ಸೊ ಜಿಲ್ಲಾಧಿಕಾರಿಗಳು ಎಸ್ ಪಿ ಅವರು ಸಿಇಒರು ಎಲ್ಲಾ ಅಧಿಕಾರಿಗಳು ಕುತ್ಕೊಂಡು ಈ ಸಲಹೆಗಳನ್ನ ತುಂಬನೆ ಮಾಡಿ ಅದನ್ನ ಅನುಷ್ಠಾನಕ್ಕೆ ತರೋದ್ರ ಬಗ್ಗೆ ಇನ್ನೊಂದು ನಾಲ್ಕೈದು ದಿನದಲ್ಲಿ ಅವರು ಕೂಡ ತೀರ್ಮಾನ ತಗೊಳ್ಬೇಕು ಅಂತ ಹೇಳಿದ್ದಾರೆ ನಾನು ಮನವಿ ಮಾಡ್ತೇನೆ ದಯವಿಟ್ಟು ಬೇಕಾದ್ರೆ ಟೈಪ್ ಹೋಗುದು ಕೇಳ್ಕೊತೀವಿ ದಯವಿಟ್ಟು ಸಾರ್ವಜನಿಕರಿಗೆ ಆದ್ಯತೆ ಕೊಡುವಂತ ನಾವು ಬರೀ ಟಿ ಎ ಪಿ ಪ್ರೋಟೋಕಾಲ್ ಅಂತ ಹೇಳ್ಕೊಂಡು ಕುತ್ಕೊಂಡ್ರೆ ಆಯ್ತು ಅದಕ್ಕೂ ಅವಕಾಶ ಕೊಡೋಣ ಇಲ್ಲ ಅಂತಲ್ಲ ಆದ್ರೆ ಒಂದು ಲಿಮಿಟ್ ಆಗಿರ್ಬೇಕು ರಾತ್ರಿ ಹನ್ನೆರಡು ಗಂಟೆಗೆ ಬಂದ್ಬಿಟ್ಟು ನನ್ಗೆ ಪ್ರೋಟೋಕಾಲ್ ಕೊಡಿ ಅಂತ ಕೇಳುವಂತದ್ದು ಇವೆಲ್ಲ ಮಾಡಕ್ ಹೋದ್ರೆ ಜಿಲ್ಲಾ ಅಧಿಕಾರಿಗಳು ಕೂಡ ಅವರು ಮನುಷ್ಯರೇ ಅವರಿಗೂ ಒಂದು ಗೌರವವಾಗಿ ನಾವು ನೆಡ್ಸ್ಕೊಬೇಕಾಗುತ್ತೆ ಹಾಗಾಗಿ ಅದಕ್ಕೆ ಅವಕಾಶ ಮಾಡ್ತೇವೆ ನಾವು ಪೂರ್ತಿ ಇಲ್ಲ ಅಂತಲ್ಲ ಬಟ್ ಅವರು ಕೋಆಪರೇಟ್ ಮಾಡಿ ಆ ಟೈಮಲ್ಲಿ ಬಂದ್ವಿ ಉದಾಹರಣೆಗೆ ಪ್ರೋಟೋಕಾಲ್ ಅಂದ್ರೆ ಮಿನಿಸ್ಟರ್ಸ್ ಆಗ್ಲಿ ಜಂಟಿಗಳಾಗ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ಒಳಗಡೆ ಬಂದ್ರೆ ಅವ್ರಿಗೂ ಕೂಡ ದರ್ಶನ ಮಾಡಿಸುವಂತ ಕೆಲಸ ಮಾಡೋಣ ಅದಕ್ಕೆ ಬೇಕೋ ಸವಲತ್ತು ಮಾಡೋಣ ಅದನ್ನ ಬಿಟ್ಟು ದಿನದಲ್ಲಿ ಯಾವ ಇಷ್ಟ ಬಂದ ಬೆಳಗ್ಗೆಯಲ್ಲಿ ಬಂದ್ರೆ ಎಂಟರ್ಟೈನ್ ಮಾಡೋದು ಕಷ್ಟ ಆಗುತ್ತೆ ಯಾಕಂದ್ರೆ ಸಾರ್ವಜನಿಕರಿಗೆ ನಾವು ಆದ್ಯತೆ ಕೊಡ್ಬೇಕು ಅದನ್ನ ಬಿಟ್ಟು ನಾವು ಬೇರೆಯವ್ರಿಗೆ ಆದ್ಯತೆ ಕೊಡ್ತಾ ಇದ್ದೇವೆ ಕೊಡೋಣ ಲಿಮಿಟ್ ಅಲ್ಲಿ ಇರ್ಬೇಕು ಎಲ್ಲರೂ ಸಹಕರಿಸಬೇಕು ಅಂತ ನಾನು ಕೇಳ್ಕೊಳ್ತೇನೆ ಜನಪ್ರತಿನಿಧಿಗಳು ಕೂಡ ಇಲ್ಲ ಇದಕ್ಕೊಂದು ಡಿಸಿಪ್ಲಿನ್ ತರಲೇಬೇಕು ಅಂತ ಅವರು ಹೇಳಿದ್ದಾರೆ ಯಾಕೆಂದ್ರೆ ಸಾಮಾನ್ಯ ಜನ ಮಾತುಗಳು ಹೇಳೋದಕ್ಕೆ ಶುರು ಮಾಡಿದ್ರೆ ಅದು ಯಾರಿಗೂ ಕೂಡ ಗೌರವ ತರೋದಿಲ್ಲ ಮತ್ತು ಏನಾಗುತ್ತೆ ಜನಗಳ ತಾಳ್ಮೆಗೂ ಒಂದು ಇತಿಮಿತಿ ಇರುತ್ತೆ ಅದನ್ನ ತುಂಬಾ ನಾವು ಪರೀಕ್ಷೆ ಮಾಡಿದ್ರೆ ಜನ ತಾಳ್ಮೆ ಯಾವುದೇ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಾವು ನಿರ್ವಹಣೆ ಮಾಡೋದಕ್ಕೂ ಕೂಡ ಆಗೋದಿಲ್ಲ ಹಾಗಾಗಿ ಸಣ್ಣ ಪುಟ್ಟ ಬದಲಾವಣೆಗಳನ್ನ ಮಾಡಿಕೊಂಡು ಈ ವರ್ಷ ಇನ್ನಷ್ಟು ಒಂದು ಕಲ್ಚರಲಿ ಸಾಂಸ್ಕೃತಿಕವಾಗಿ ಸಂಪದ್ಭರಿತವಾಗಿ ಈ ಆಸನ ಉತ್ಸವವನ್ನ ಮಾಡಬೇಕು ಅನ್ನುವಂತ ನಮ್ಮ ಸಂಕಲ್ಪ ಇದೆ ಅದರ ದಿಕ್ಕಿನಲ್ಲಿ ಜಿಲ್ಲಾಡಳಿತ ಈಗಲೇ ತಯಾರಿಯನ್ನ ನಾವು ಆರಂಭ ಮಾಡಿದ್ದೇವೆ ಅದನ್ನ ಅಚ್ಚುಕಟ್ಟಾಗಿ ಎಲ್ಲರೂ ಸೇರಿ ಜನಪ್ರತಿನಿಧಿಗಳು ಜಿಲ್ಲೆಯ ಎಲ್ಲ ಎಂ ಪಿ ಅವರು ಎಲ್ ಸಿ ಗಳು ಅವರೆಲ್ಲರ ಸಹಕಾರದಿಂದ ಆದಷ್ಟು ಇದನ್ನ ಯಶಸ್ವಿಯಾಗಿ ಮಾಡುವಂತ ಪ್ರಯತ್ನವನ್ನ ಮಾಡ್ತೇವೆ ಗರ್ಭಗುಡಿ ಪ್ರವೇಶ ಸರ್ ಪ್ರವೇಶ